ನಮಸ್ಕಾರ ವೀಕ್ಷಕರೇ, ಸಿದ್ಧಾರ್ಥ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಈಕೆ ಅದೆಷ್ಟೋ ಮಂದಿಗೆ ಸ್ಫೂರ್ತಿಯ ಚಿಲುಮೆ, ಆಗೋದಿಲ್ಲ ಎಂದವರ ಮುಂದೆ ಸಾಧಿಸಿದ ವೀರ ಮಹಿಳೆ. ಇದೇ ಇವತ್ತಿನ ಸ್ಪೆಷಲ್ ಸುಮನ ಚೇತನ. ನಾನು ಸಿಂಧು.
ಹೇ ನಾರಿ ನಿನಗ್ಯಾರೇ ಸಾಟಿ ಜಗದಲ್ಲಿ, ಹೇ ನಾರಿ ನಿನಗ್ಯಾರೇ ಸಾಟಿ ಜಗದಲ್ಲಿ, ಅಪಾರ ಶಕ್ತಿ ನಿಂದು ದೇವತೆಯು ನೀನು.
ಮಹಿಳೆ ಎಲ್ಲಾ ಕ್ಷೇತ್ರದಲ್ಲೂ ಸಾಧನೆ ಮಾಡಿ ಮಾದರಿಯಾಗಿದ್ದಾಳೆ. ದೈಹಿಕವಾಗಿ ಮತ್ತು ಮಾನಸಿಕವಾಗಿ ಎಲ್ಲವೂ ಸರಿ ಇದ್ದರೂ ಕೂಡ ಸಾಧನೆಗೆ ನೂರಾರು ಅಡ್ಡಿ. ಆದರೆ ಇಲ್ಲೊಬ್ಬ ಮಹಿಳೆ ತನ್ನ ಸಾಧನೆಗೆ ನೂರಾರು ಅಡೆತಡೆಗಳು ಬಂದರೂ ಮೆಟ್ಟಿ ನಿಂತು ಸಾಧನೆಯ ಉತ್ತುಂಗದ ಶಿಖರವನ್ನೇರಿದ್ದಾಳೆ. ಹಾಗಿದ್ರೆ ಯಾರೀ ಛಲಗಾತಿ, ಆಕೆಯ ಸಾಧನೆ ಏನು ಅಂತೀರಾ? ಬನ್ನಿ ನೋಡೋಣ.
ಛಲಗಾತಿ ಹೆಸರಿಗೆ ತಕ್ಕಂತೆ ಈಕೆಯ ಬದುಕು ಒಂದು ಹೋರಾಟವೇ ಸರಿ. ಎಲ್ಲವೂ ಸರಿ ಇದ್ದು ಸಾಧನೆಯ ಹಾದಿಯಲ್ಲಿ ಬೀಳುವವರೇ ಜಾಸ್ತಿ. ತನ್ನದಲ್ಲದ ತಪ್ಪಿಗೆ ಸುಂದರ ಬದುಕನ್ನ ಕಳೆದುಕೊಂಡ ಈಕೆ ಎಲ್ಲಾ ನ್ಯೂನತೆಗಳನ್ನು ಮೆಟ್ಟಿ ನಿಂತು ಸಾಧನೆ ಶಿಖರದ ಉತ್ತುಂಗಕ್ಕೆ ಏರಿ ತನ್ನಂಥ ಅದೆಷ್ಟೋ ಜೀವಿಗಳಿಗೆ ಸ್ಫೂರ್ತಿಯಾಗಿದ್ದಾರೆ. ಚಿಕ್ಕಮಗಳೂರು ಜಿಲ್ಲೆಯ ತರೀಕೆರೆ ನಿವಾಸಿ ಸ್ವತಂತ್ರ ಹೋರಾಟಗಾರ ದಿವಂಗತ ಶ್ರೀ ಟಿ ಸಿ ಬಸಪ್ಪನವರ ಮಗನಾದ ಶ್ರೀ ಮಂಜುನಾಥ ಹಾಗೂ ಶ್ಯಾಮಲಾ ಮಂಜುನಾಥ ಅವರ ಮೂರನೇ ಮಗಳಾಗಿ ತರೀಕೆರೆಯಲ್ಲಿ ಜನಿಸಿದರು. ಎಲ್ಲ ಆಟಗಳಲ್ಲಿ ಭಾಗವಹಿಸುತ್ತಾ, ನೃತ್ಯ ಮಾಡುತ್ತಾ, ಆಡುತ್ತಾ ಖುಷಿಯಾಗಿ ಇದ್ದ ಇವರ ಬದುಕಿಗೆ ಅತಿ ಚಿಕ್ಕ ವಯಸ್ಸಿನಲ್ಲಿ ಒಂದು ದುರಂತ ಸಾಗರದ ಅಲೆಯಂತೆ ಅಪ್ಪಳಿಸಿ ಅವರ ಬದುಕಿನ ಖುಷಿಯನ್ನೇ ಕಸಿದುಕೊಂಡಿತ್ತು.
ಸದಾ ತನ್ನಿಷ್ಟದಂತೆ ಕುಣಿದು ಕುಪ್ಪಳಿಸುತ್ತಿದ್ದ ಆಕೆಯ ಬದುಕಿನಲ್ಲಿ ಆ ಒಂದು ಇಂಜೆಕ್ಷನ್ ಕುಣಿಯುವ ಕನಸಿಗೆ ಕೊಳ್ಳಿ ಇಟ್ಟಿತ್ತು. ಹದಿನಾಲ್ಕನೇ ವಯಸ್ಸಿನಲ್ಲಿದ್ದಾಗ ಮನೆಯ ಆಚೆ ಆಟವಾಡುತ್ತಿದ್ದಂತಹ ಸಂದರ್ಭದಲ್ಲಿ ಅವರ ಮನೆಯ ನಾಯಿ ಕಚ್ಚಿದ್ದಕ್ಕೆ ಎಆರ್ವಿ ಇಂಜೆಕ್ಷನ್ನ ರಿಯಾಕ್ಷನ್ನಿಂದಾಗಿ ಎದ್ದು ಕೂರಲು ನಿಲ್ಲಲು ಆಗದ ಸ್ಥಿತಿ ಬಂದಿತ್ತು.
ಮೈಮರೆತು ಹಾಡುತ್ತಾ ನಲಿಯುತ್ತಿರಲು ಬಲಿಯಾದೆನು ಬಾಳಿನ ಚದುರಂಗದಾಟಕ್ಕೆ ನಾನು. ಬದುಕಿದರೂ ಕಳೆದುಕೊಂಡೆ ನನ್ನೆರಡು ಕಾಲುಗಳ ಶಕ್ತಿಯನ್ನು. ಗುಣವಾಗಲೆಂದು ತೆಗೆದುಕೊಂಡ ಮದ್ದು ತೆಗೆದುಕೊಂಡಿತು ನನ್ನೆಲ್ಲ ಸಂತೋಷ.
ಸತತ ಎರಡು ವರ್ಷಗಳ ಕಾಲ ಮಾನಸಿಕವಾಗಿ ದೈಹಿಕವಾಗಿ ಹೋರಾಟ ನಡೆಸಿ ವೀಲ್ ಚೇರ್ನಲ್ಲೇ ವ್ಯಾಸಂಗ ಮುಂದುವರಿಸಿ ಎಸ್ಎಸ್ಎಲ್ಸಿ ಮತ್ತು ಪಿಯುಸಿಯನ್ನು ಫಸ್ಟ್ ಕ್ಲಾಸ್ನಲ್ಲಿ ಉತ್ತೀರ್ಣರಾದರು. ಮುಂದೆ ಆಯುರ್ವೇದ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆದು ಕೋಲೂರಿ ನಡೆಯುವಂತಾಯಿತು. ಅದೇ ಮೈಸೂರು ಆಯುರ್ವೇದ ಕಾಲೇಜಿಗೆ ಸೇರಿ ಮೊಟ್ಟ ಮೊದಲ ದಿವ್ಯಾಂಗ ಮಹಿಳಾ ಆಯುಷ್ ವೈದ್ಯರಾಗಿ ಹೊರಹೊಮ್ಮಿದರು. ತಾಯಿಯ ಆಸೆಯಂತೆ ಲೋಕೇಶ್ ಅವರನ್ನು ಮದುವೆಯಾದ ಸುಮನಾ ಬಾಳಲ್ಲಿ ತುಂಬ ಖುಷಿಯಾಗಿದ್ದರು. ಇವರಿಬ್ಬರ ಖುಷಿಗೆ ಕಾರಣವಾಗಿ ಸಮರ್ಥ್ ಎಂಬ ಗಂಡು ಮಗುವಿಗೆ ಜನ್ಮ ನೀಡಿದರು. ಚಿಕ್ಕ ಸಂಸಾರದಲ್ಲಿ ತಾನು ಕಳೆದುಕೊಂಡ ಖುಷಿಯನ್ನ ಪಡೆದುಕೊಂಡಿದ್ದ ಸುಮನಾಗೆ ಆ ವಿಧಿಯ ಕರಿನೆರಳು ತಟ್ಟಿತ್ತು. ವಿಧಿಯ ಕೈವಾಡಕ್ಕೆ ಬಲಿಯಾದ ಸುಮನಾ ಮದುವೆಯಾದ ಕೆಲವೇ ವರ್ಷಗಳಲ್ಲಿ ತನ್ನ ಪತಿಯನ್ನು ಕಳೆದುಕೊಂಡು ಮತ್ತದೇ ಕಷ್ಟದ ಕೂಪಕ್ಕೆ ಬಿದ್ದರು.
ನಮ್ಮಮ್ಮನ ಬಗ್ಗೆ ಹೇಳಬೇಕಾದ್ರೆ, she is a great inspiration and ನನ್ನ ಲೈಫ್ನಲ್ಲಿ ತುಂಬ ಮುಖ್ಯ ಪಾತ್ರ ವಹಿಸ್ತಾರೆ. ಅವರು ಡಿಫ್ರೆಂಟ್ಲಿ ಏಬಲ್ಡ್ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಶಿ ಅವ್ರು ಸಣ್ಣ ಹತ್ತನೇ ಕ್ಲಾಸಲ್ಲಿ ಈ ಥರ ಆಗಿದ್ದರು ಆಗಿ ಅದು ಅದಾದಮೇಲೆ ನಂತರ ಎಷ್ಟು ಕಷ್ಟ ಎಲ್ಲ ಬಂದು ಅದನ್ನು ಫೇಸ್ ಮಾಡಿ ಇಲ್ಲಿವರೆಗೂ ಈ ಮಟ್ಟಕ್ಕೆ ರೀಚ್ ಆಗಿದ್ದಾರೆ. ಅದಕ್ಕೆ ನಂಗೆ ತುಂಬ ಖುಷಿ ಇದೆ. ಇನ್ನೂ ಹೀ.
ಒಂದಾದರ ಮೇಲೆ ಒಂದರಂತೆ ಕಷ್ಟಗಳನ್ನೇ ಅನುಭವಿಸಿದ ಸುಮನಾ ಯಾವುದಕ್ಕೂ ಜಗ್ಗದೆ ಮತ್ತೆ ಫಿನಿಕ್ಸ್ನಂತೆ ಎದ್ದು ನಿಂತು ಸಾಮಾನ್ಯ ಜನರಿಗಿಂತ ಭಿನ್ನವಾಗಿ ವಿಭಿನ್ನ ರೀತಿಯಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದು ವಿಶೇಷ.
ಮುಂಜಾನೆ ಐದಕ್ಕೆ ಎದ್ದು ತಮ್ಮ ನಿತ್ಯ ಜೀವನ ಪ್ರಾರಂಭಿಸುತ್ತಾರೆ. ಪ್ರತಿದಿನದ ದಿನಚರಿಯಂತೆ ಆ ದಿನವನ್ನು ನಡೆಸುತ್ತಾರೆ. ಯೋಗ ಪ್ರಾಣಾಯಾಮವನ್ನು ಮಾಡುತ್ತಾ ಪ್ರತಿದಿನ ಭಗವದ್ಗೀತೆ ಓದಿ ಮುಂದಿನ ಕೆಲಸವನ್ನು ಮಾಡುತ್ತಾರೆ. ಜಗತ್ತು ಆಧುನಿಕವಾಗಿ ಎಷ್ಟೇ ಮುಂದುವರೆದಿದ್ದರೂ ಇಂದಿಗೂ ಕೂಡ ಮಣ್ಣಿನಿಂದ ಮಾಡಿದಂತಹ ಮಡಕೆಗಳಿಂದಲೇ ಅಡುಗೆ ಮಾಡಿಕೊಳ್ಳುತ್ತಾರೆ. ಚಿಕ್ಕ ವಯಸ್ಸಿನಿಂದ ಇಲ್ಲಿಯವರೆಗೂ ತಮ್ಮ ಕೆಲಸವನ್ನು ತಾವೇ ಮಾಡಿಕೊಂಡು ಬಂದಿದ್ದಾರೆ. ಎಲ್ಲ ಅಂಗಗಳು ಸರಿ ಇದ್ದರೂ ಕಾರು ಚಾಲನೆ ಮಾಡಲು ಭಯಪಡುತ್ತಿರುವಾಗ ಇವರು ಎರಡು ಕಾಲು ಇಲ್ಲದಿದ್ದರೂ ಕಾರು ಚಾಲನೆ ಮಾಡಿ ನೋಡುಗರನ್ನ ಬೆರಗುಗೊಳಿಸಿದ್ದಾರೆ.
ನಿಜವಾಗ್ಲೂ ಆಶ್ಚರ್ಯ ಆಗುತ್ತೆ. ಯಾಕೆ ಅಂದರೆ ಅವ್ರು ಹೈಸ್ಕೂಲಿಗೆ ಹೋಗೋವರೆಗೆ ನಮ್ಮ ನಿಮ್ಮ ಹಾಗೆ ಇದ್ದರು. ಆದರೆ ಅವರಿಗೆ ರ್ಯಾಬೀಸ್ ಇಂದಾಗಿ, ಅಂದರೆ ನಾಯಿ ಕಡಿತಕ್ಕೆ ತಗೊಂಡಂತಹ ಔಷಧದಿಂದಾಗಿ ಅವರು ತಮ್ಮ ಕಾಲಿನ ಸ್ವಾಧೀನವನ್ನು ಕಳ್ಕೊಂಡ್ರು. ಆದರೂ ಕೂಡ ಬಹಳಷ್ಟು ಅವರ ತಾಯಿಯ ಸಪೋರ್ಟಿಂದ ಅವರು ಅದರಿಂದ ಹೊರಬಂದು ಅವರಿಗೀಗ ಚಲಿಸ್ಲಿಕ್ಕೆ ಬಹಳಷ್ಟು ತೊಂದರೆ ಇದೆ. ಟ್ರೈಸಿಕಲಲ್ಲಿ ಬರೋರು ಅವರು ಬೆಸ್ಗೆಗೆ ಬರುವಾಗ, ಅಂದರೆ ನಮ್ಮ ಊರ ಹತ್ರ ಡಾಕ್ಟರ್ ಆಗಿರುವಾಗ ಟ್ರೈಸಿಕಲಲ್ಲಿ ಬರೋರು. ಈಗ ಅವರಿಗೆ ಕಸ್ಟಮೈಸ್ಡ್ ಕಾರನ್ನು ಮಾಡಿಕೊಂಡು ಅಂತಹ ತೊಂದರೆಯಲ್ಲಿ ಕೂಡ, ದೈಹಿಕ ತೊಂದರೆಯಲ್ಲಿ ಕೂಡ ಗೋಲ್ಡ್ ಮೆಡಲಿಸ್ಟ್ ಆಗಿ ಆಯುರ್ವೇದ ಡಿಗ್ರಿ ತಗೊಂಡಿದ್ದು ಅಲ್ಲದೇನೆ ತನ್ನ ಈ ಎಲ್ಲ ತೊಂದರೆಯನ್ನ ಬದಿಗೊಕ್ಕಿ ಬದಿಗೊತ್ತಿ ಜನಸೇವೆಯನ್ನ ಮಾಡ್ತಾ ಇದ್ದಾರೆ.
ವಿಕಲತೆ ದೇಹಕ್ಕೆ ಮಾತ್ರ, ಮನಸ್ಸಿಗೆ ಮತ್ತು ಮಾಡುವ ವೃತ್ತಿಗಲ್ಲ. ವೈದ್ಯ ನಾರಾಯಣಾರಿ ಎಂಬಂತೆ ಸದಾ ರೋಗಿಗಳ ಸೇವೆಯಲ್ಲಿ ಡಾಕ್ಟರ್ ಸುಮನಾ ಇಂದಿಗೂ ಜನಸೇವೆಯೇ ದೇವರ ಸೇವೆ ಎಂದು ಭಾವಿಸಿ ಕೆಲಸ ಮಾಡುತ್ತಿದ್ದಾರೆ.
ತುಮಕೂರು ಜಿಲ್ಲೆಯ ತಿಪಟೂರಿನ ಕೊನೆಹಳ್ಳಿಯಲ್ಲಿ ಸರ್ಕಾರಿ ಆಯುರ್ವೇದಿಕ್ ಆಸ್ಪತ್ರೆಯಲ್ಲಿ ಹಿರಿಯ ಆಯುಷ್ ವೈದ್ಯಾಧಿಕಾರಿಯಾಗಿ ಸೇವೆ ಸಲ್ಲಿಸುತ್ತಿದ್ದಾರೆ. ಈಗಲೂ ದೈಹಿಕ ಶಕ್ತಿ ಶೇಕಡ ಐವತ್ತಕ್ಕಿಂತ ಕಡಿಮೆ ಇದ್ದರೂ ಮಾನಸಿಕ ಶಕ್ತಿ ನೂರಕ್ಕಿಂತ ಹೆಚ್ಚು ಇದೆ. ಎಲ್ಲಿಯೂ ಕೂಡ ಸೋಲದೆ ದೃಢ ಮನಸ್ಸಿನಿಂದ ಇಂದಿಗೂ ಕೂಡ ಹಲವಾರು ಸಮಾಜಮುಖಿ ಕಾರ್ಯಗಳನ್ನು ಮಾಡುತ್ತಾ ಮುನ್ನಡೆಯುತ್ತಿದ್ದಾರೆ.
ನಾನು ಸುಮಾರು ಇಪ್ಪತ್ತೇಳು ವರ್ಷಗಳಿಂದನೂ ಗ್ರಾಮೀಣ ಭಾಗದಲ್ಲೇ ಸೇವೆ ಸಲ್ಲಿಸ್ತಾ ಇದ್ದೀನಿ. ನಾನು ಆಯುರ್ವೇದ ಚಿಕಿತ್ಸೆ ತಗೊಂಡು ನನ್ನ ಏನು ನನಗೆ ಕಾಲಿನ ತೊಂದರೆ ಆಗಿತ್ತೋ ಅದನ್ನು ಒಂದು ಮಟ್ಟಿಗೆ ನಿವಾರಣೆ ಮಾಡ್ಕೊಳಕ್ಕೆ ಸಾಧ್ಯ ಆಗಿದ್ದಿದ್ದು ಆಯುರ್ವೇದನೇ ಆಗಿರೋದ್ರಿಂದ ನನಗೆ ಆಯುರ್ವೇದದ ಬಗ್ಗೆ ಹೆಚ್ಚಿನ ಒಲವು ಮತ್ತು ವಿಶ್ವಾಸ, ನಂಬಿಕೆ, ಗೌರವ. ಆ ನಿಟ್ಟಿನಲ್ಲಿ ನಾನು ಗ್ರಾಮೀಣ ಭಾಗದಲ್ಲೇ ಯಾಕೆ ಅಂತಂದರೆ ನಾನು ಒಂದು ಕೃಷಿಕ ಕುಟುಂಬದಿಂದನೇ ಬಂದಿರೋಳು ಮತ್ತು ಮಲೆನಾಡಿನಿಂದ ಬಂದಿರೋಳು. ಹಾಗಾಗಿ ಹೆಚ್ಚು ಪ್ರಾಣಿ ಪರಿಸರದ ಜೊತೆಯಲ್ಲೇ ಬೆಳೆದಿದ್ದಾಗಿದ್ದರಿಂದ ಮತ್ತು ಈ ಕೃಷಿಕ ಕುಟುಂಬದಿಂದ ಬಂದಿದ್ದಾಗಿದ್ದರಿಂದ ರೈತರ ಬವಣೆ ಏನು, ರೈತ ಮಹಿಳೆಯರ ಬವಣೆ ಏನು ಅನ್ನೋದು ನಾನು ಹತ್ತಿರದಿಂದ ನೋಡೂ ಇದ್ದೆ.
ಈ ಗ್ರಾಮೀಣ ಭಾಗದಲ್ಲೇ ಕೆಲಸ ಮಾಡ್ತಾ ಮಾಡ್ತಾ ನನಗೆ ಇನ್ನೂ ಹೆಚ್ಚಿನ ಒಡನಾಟದಿಂದಾಗಿ ಅವ್ರ ಬಗ್ಗೆ ಹೆಚ್ಚಿನ ತಿಳ್ಕೊಳ್ಳೋಕ್ಕೂ ನಂಗೆ ಸಾಧ್ಯ ಆಯಿತು.
ಅಂಗವಿಕಲತೆಯನ್ನು ಬದಿಗೊತ್ತಿ ಸಾಧನೆಯ ಶಿಖರವನ್ನು ಏರಿದ ಡಾಕ್ಟರ್ ಸುಮನಾ ಅವರಿಗೆ ಕರ್ನಾಟಕ ರಾಜ್ಯ ಸರ್ಕಾರ ಜಿಲ್ಲಾ ಮಟ್ಟದ ಉತ್ತಮ ವೈದ್ಯರಾಗಿ ಸರ್ವೋತ್ತಮ ಸೇವಾ ಪ್ರಶಸ್ತಿಯನ್ನು ನೀಡಿ ಗೌರವಿಸಿದೆ. ಜೊತೆಗೆ ಎರಡು ಸಾವಿರದ ಹದಿನೇಳರಲ್ಲಿ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ, ಎರಡು ಸಾವಿರದ ಹದಿನೆಂಟರಲ್ಲಿ ಮಹಿಳಾ ಸಾಧಕಿ, ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಕರುನಾಡ ಸಾಧಕರು, ಹೀಗೆ ಹಲವಾರು ಸಂಘ ಸಂಸ್ಥೆಗಳಿಂದ ಗೌರವ ಸನ್ಮಾನಗಳಿಗೆ ಭಾಜನರಾಗಿದ್ದಾರೆ.
ಯಾವ ಮಹಿಳೆನೇ ಆದರೂ ಗೊತ್ತಿಲ್ಲ, ಮಾಡಲ್ಲ, ಬೇಡ, ಆಗಲ್ಲ ಈ ಪದಗಳನ್ನು ಹೇಳಲೇಬಾರ್ದು. ಆ ಹೇಳ್ದ ರೀತಿಯಲ್ಲಿ ನಾವು ನಮ್ಮ ಬಾಳನ್ನು ಎತ್ತರಿಸ್ಕೋಬೇಕು. ಅಂದರೆ ನಾಲೆಡ್ಜ್ ವೈಸೇ ಆಗಿರ್ಬೋದು, ಶಾರೀರಿಕವಾಗಿ ಬಲಾಢ್ಯರಾಗಿರ್ಬೋದು, ಮಾನಸಿಕವಾಗಿ ಗಟ್ಟಿಯಾಗಿರ್ಬೋದು, ಮತ್ತು ಆಧ್ಯಾತ್ಮಿಕ ಚಿಂತನೆ ಮಾಡುವಂಥವ್ರಾಗಿರಬೇಕು, ಮತ್ತು ಆರ್ಥಿಕವಾಗಿ ಸಬಲಳಾಗಬೇಕು ಅಂದರೆ ಉಪಕಸುಬುಗಳನ್ನು ಮಾಡುವಂಥವ್ರಾಗಬೇಕು.
ಸಾಧನೆ ಸಾಧಕನ ಸ್ವತ್ತು, ಸೋಮಾರಿಗಳ ಸ್ವತ್ತಲ್ಲ. ಸಾಧಿಸುವ ಛಲವಿದ್ದರೆ ಏನನ್ನಾದರೂ ಸಾಧಿಸಬಹುದು ಅನ್ನುವುದಕ್ಕೆ ಡಾಕ್ಟರ್ ಸುಮನಾ ಸಾಕ್ಷಿ. ನೋಡಿದ್ರಲ್ಲ ವೀಕ್ಷಕರೇ, ಇದಾಗಿತ್ತು ಇವತ್ತಿನ ವಿಶೇಷ ಕಾರ್ಯಕ್ರಮ. ಮತ್ತೆ ಇಂತಹದ್ದೇ ಒಂದು ವಿಶೇಷ ಕಾರ್ಯಕ್ರಮದಲ್ಲಿ ನಾನು ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನೀವು ನೋಡ್ತಾ ಇರಿ Siddhartha News. ಇದು ಪರಿವರ್ತನೆಯ ಮೊದಲ ಹೆಜ್ಜೆ.